ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಐಶ್ವರ್ಯಲಕ್ಷ್ಮಿ, ಗಜಲಕ್ಷ್ಮಿ. ಈ ಒಂದು ವಸ್ತುವನ್ನು ಯಾರಿಗೂ ಕೊಡಬೇಡಿ. ಕೊಟ್ಟರೆ ಹಣಕಾಸಿನ ಸಮಸ್ಯೆ ಎದುರಾಗುತ್ತೆ. ಮನುಷ್ಯ ಸಿರಿವಂತನಾಗಲು ಮಹಾಲಕ್ಷ್ಮಿ ಅನುಗ್ರಹ ಬೇಕೇ ಬೇಕು. ಹಾಗೆ ಲಕ್ಷ್ಮೀದೇವಿಗೆ ಶುಭ್ರತೆ ಅಂದರೆ ಬಹಳ ಇಷ್ಟ. ಆದ್ದರಿಂದ ಯಾವಾಗಲೂ ಮನೆಯನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳುವುದರ ಜೊತೆಗೆ ಲಕ್ಷ್ಮಿಗೆ ಸಂಬಂಧಿಸಿದ ವಸ್ತುಗಳನ್ನು ಸ್ವಚ್ಛ ಇಟ್ಕೊಳ್ಬೇಕು. ಉದಾಹರಣೆಗೆ ರುಬ್ಬುವ ಕಲ್ಲು, ಕಸಬರಿಗೆ ಪೊರಕೆ, ಹಾಗೆ ಮನೆ ಬಾಗಿಲು ಹೊಸ್ತಿಲು. ಮಲಗುವ ಕೋಣೆ ಹಾಸಿಗೆ ಮೇಲೆ ಯಾವುದೇ ಕಾರಣಕ್ಕೂ ಚಿನ್ನದ ಒಡವೆ ಇಡಬಾರದು. ಇದರಿಂದ ದರಿದ್ರತನ ಹೆಚ್ಚಾಗುತ್ತೆ, ಸಿರಿವಂತ ಬಡವನಾಗುವನು. ಹಾಗೆ ವಿಶೇಷವಾಗಿ ಈ ಒಂದು ವಸ್ತುವನ್ನು ಯಾವುದೇ ಕಾರಣಕ್ಕೂ ಹೊರಗಿನ ಜನರಿಗೆ ಕೊಡಲೇಬಾರದು. ಒಂದೊಮ್ಮೆ ಕೊಟ್ಟಿದ್ದೇ ಆದರೆ ನಿಮ್ಮನ್ನು ಬಡತನ ಬಹಳಷ್ಟು ಕಾಡುವುದು. ಮನೆಯಲ್ಲಿರುವ ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಕಳೇ ಆಗಲಿ ಯಾವುದೇ ಕಾರಣಕ್ಕೂ ಕೊಬ್ಬರಿ ಎಣ್ಣೆಯನ್ನು ಹೊರಗಿನ ಜನಗಳಿಗೆ ಕೊಡಲೇಬಾರ್ದು. ಹಾಗೆ ಅಲಂಕಾರಿಕ ವಸ್ತುಗಳನ್ನು ಕೂಡ ಕೊಡಬಾರ್ದು. ಅಪ್ಪಿ ತಪ್ಪಿ ಕೊಬ್ಬರಿ ಎಣ್ಣೆನ ಬೇರೆಯವರಿಗೆ ಕೊಟ್ಟಿದ್ದೇ ಆದಲ್ಲಿ ಲಕ್ಷ್ಮೀದೇವಿ ಅಂತ ಮನೆಯಲ್ಲಿ ವಾಸ ಮಾಡಲಾರಳು. ಬದಲಿಗೆ ನೀವು ಯಾರಿಗೆ ಕೊಬ್ಬರಿ ಎಣ್ಣೆನ ಕೊಟ್ಟಿರುವಿರೋ ಅವರ ಮನೆಯಲ್ಲಿ ವಾಸವಾಗುವಳು. ಇದರರ್ಥ ಕ್ರಮೇಣ ತಮಗೆ ಬಡತನ ಬರಲು ಆರಂಭ ಆಗುವುದು. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.